ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ತೋರಿದಂತಹ ಧೈರ್ಯ, ಸಾಹಸ ನಾಡಿನ ಪ್ರತಿಯೊಬ್ಬ ಮಹಿಳೆಗೂ ಆದರ್ಶ ಎಂದು ಶಾಸಕ ಟಿ. ರಘುಮೂರ್ತಿ ಹೇಳಿದರು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ವೀರಶೈವ ಲಿಂಗಾಯತ ಸಮುದಾಯ ವತಿಯಿಂದ ಆಯೋಜಿಸಿದ್ದ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಕಾರ್ಯಕ್ರಮದಲ್ಲಿ ರಾಣಿ ಚೆನ್ನಮ್ಮಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು.
ಅಂತ ಮಹಾನ್ ಸಾಧಕರು ಈ ಸಮಾಜಕ್ಕೆ ನೀಡಿರುವ ಕೊಡುಗೆಗಳನ್ನು ಈ ಮುಂದಿನ ಪೀಳಿಗೆಗೆ ಪರಿಚಯಿಸುವುದೇ ಮುಖ್ಯ ಉದ್ದೇಶ.
ಕಿತ್ತೂರ ರಾಣಿ ಚೆನ್ನಮ್ಮ ರಾಜ ಮನೆತನದವರಾಗಿದ್ದರಿಂದ ಬಾಲ್ಯದಿಂದಲೇ ಕುದುರೆ ಸವಾರಿ, ಕತ್ತಿ ಬಳಸುವ ಪರಿಗಳ ಬಗ್ಗೆ ತರಬೇತಿ ಪಡೆದಿದ್ದರು.
ಕಿತ್ತೂರು ರಾಣಿ ಚೆನ್ನಮ್ಮರವರು 1778ರಲ್ಲಿ ಜನಿಸಿ ಈಗಿನ ಧಾರವಾಡ ಜಿಲ್ಲೆಯ ಏನು ಕಿತ್ತೂರು ಸಂಸ್ಥಾನ ಅಂತ ಏನಿತ್ತು ಅಲ್ಲಿ ಬೆಳಗಾವಿ ಜಿಲ್ಲೆ ಜನಿಸಿದರು.
ಚೆನ್ನಮ್ಮ ಅವರು ತನ್ನ ರಾಜ್ಯದ ರಕ್ಷಣೆಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ಮಹಿಳೆ. ಹಾಗಾಗಿ ಅವರ ಜನ್ಮದಿನವನ್ನು ಕಿತ್ತೂರಿನ ವಿಜಯೋತ್ಸವ ದಿನ ಎಂದು ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು. ನಗರಸಭಾ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಸದಸ್ಯೆ ಕವಿತಾ, ಶಿಮಾಕುಮಾರ್, ತಾಪಾ you Shashidhar ಮಾತನಾಡಿದರು.
ಕಿತ್ತೂರು ಧಾರವಾಡ
इस दौरान तहसीलदार रेहान पाश, डीवाईएसपी सत्यनारायण राव, नागरिक आयुक्त जग्गरेड्डी, नगरसभा सदस्य नागरिक आयुक्त जग्गरेड्डी, विविध विभाग अधिकारी मौजूद थे।
ಬೆಳಗಾವಿನಲ್ಲಿ ಕಿತ್ತೂರು ಸಂಸ್ಥಾನದಲ್ಲಿ ಆಡಳಿತವನ್ನು ನೆರವೇರಿಸಿ ಈಗಿನ ಮಹಿಳೆಯರಿಗೆ ಒಂದು ಆದರ್ಶ ನಾರಿಯಾಗಿ ಮತ್ತು ಒಂದು ವೀರ ವನಿತೆಯಾಗಿ ತಮ್ಮ ಪ್ರೋತ್ಸಾಹದಾಯಕ ಜೀವನವನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ಮಹಿಳೆ. ನಾವು ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಇತಿಹಾಸವನ್ನು ಗಮನಿಸಿದಾಗ ನಾವು 1857ರಲ್ಲಿ ಏನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ನಾವು ಪರಿಗಣಿಸ್ತೀವಿ. ಆದರೆ ಕಿತ್ತೂರು.
ನಿಂತ್ಕೋಬೇಕು ಅನ್ನೋಂಥದ್ದನ್ನು ತೋರಿಸ್ಕೊಟ್ಟಂಥ ಮಹಿಳೆ ರಾಣಿ ಚೆನ್ನಮ್ಮ ಅವರು. ಚಿಕ್ಕ ವಯಸ್ಸಿನಲ್ಲೇ ಪ್ರತಿಯೊಂದು ವಿದ್ಯೆಯಲ್ಲೂ ಪರಿಣಿತಿಯನ್ನು ಹೊಂದಿ ಈ ಬ್ರಿಟಿಷರ ವಿರುದ್ಧ ಹೋರಾಡಿ ಅವರ ಒಂದು ಸೆರೆಯಲ್ಲೇ ಒಂದು ಮರಣವನ್ನು ಹೊಂದಿದ್ದಾರೆ. ಹಾಗೂ ನಾವು ರಾಣಿ ಚೆನ್ನಮ್ಮ ಅವ್ರ ಜಯಂತಿ ಮಾಡ್ತಾ ಇದ್ದೀವಿ ಅಂದರೆ ಇವತ್ತು ಅವರು ಎಷ್ಟು ಹಾಗೆ ಹೆಣ್ಮಕ್ಳೆಲ್ಲ ಹೊರಗಡೆ ಬರೋಂಗೆ ಇಲ್ಲ, ಹೆಣ್ಮಕ್ಳಿಗೆ ಎಷ್ಟೊಂದು ಸ್ಟ್ರಿಕ್ಟ್ ಇರ್ತಿತ್ತು ಮನೆಯಲ್ಲೆಲ್ಲ. ಒಂದು ಮಹಿಳೆಯರಿಗೆ ಅಂತಲೇ ಒಂದು ಚೌಕಟ್ಟು ಮಾಡಿ ಇಡ್ತಾ ಇದ್ರು. ಆದರೆ ಅಂಥ ಒಂದು ಕಾಲದಲ್ಲೇ ರಾಣಿ ಚೆನ್ನಮ್ಮ ಅವರು.
ಚರಿತ್ರೆ ಮಹಿಳೆ ಯಾವ ರೀತಿ ತನ್ನ ಇಟ್ಟ ಹೆಜ್ಜೆಯನ್ನು ಮುಂದಿಟ್ಬಿಟ್ಟು ಒಂದು ಏನು ಸ್ವತಂತ್ರ ಹೋರಾಟದಲ್ಲಿ ಅವಳ ಒಂದು ಪಾತ್ರದ ಬಗ್ಗೆ ಈಗಾಗಲೇ ಎಲ್ಲರೂ ಸಹ ಹೇಳಿದ್ದಾರೆ. ಈಗ ಆತ್ಮೀಯ ಸಹೋದರರು ಸಹ ಒಂದು ಹಾಡಿನಲ್ಲಿ ಏನು ಕಿತ್ತೂರನ್ನ ಯಾವ ರೀತಿ ಅವರು ಆಳ್ವಿಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಹಾಡಿನ ರೂಪದಲ್ಲಿ ಎಲ್ರಿಗೂ ಸಹ ಮನವೊಲಿಯುವ ರೀತಿಯಲ್ಲಿ ಹೇಳಿದ್ದಾರೆ. ರಾಣಿ ಚೆನ್ನಮ್ಮ ಚೆನ್ನಮ್ಮ ಆಗಿರ್ತಕ್ಕಂತಹ ಅವರು ಮಾಡಿರ್ತಕ್ಕಂತಹ ಸಾಧನೆ ಏನು ತನ್ನ 7ನೇ ವಯಸ್ಸು.
ಜಯಂತಿಯ ಸಲುವಾಗಿ ಬಂದಂಥ ನಮ್ಮ ಆ ಸಮಾಜದ ಮುಖಂಡರುಗಳೆಲ್ಲ ಇದ್ದಾರೆ. ಆ ದಿಲ್ಲಿನಲ್ಲಿ ನಡೆದಂಥ ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಸಮಾಜದ ಮುಖಂಡರೊಂದಿಗೆ, ಜೊತೆಗೆ ಬೇರೆ ಬೇರೆ ಸಮಾಜದ ಮುಖಂಡರೊಂದಿಗೆ, ಮಾಧ್ಯಮದ ಸ್ನೇಹಿತರೊಂದಿಗೆ ನಾವೆಲ್ಲ ಜಯಂತಿಗಳಲ್ಲಿ ಏನು ಮಾಡ್ತೀವಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಜರುಗಿದೆ. ಈಗಾಗಲೇ ಈ ಕಾರ್ಯಕ್ರಮವನ್ನು ಕುರಿತು ಭಾಳಷ್ಟು ಜನ ಮಾತನಾಡಿದ್ದಾರೆ. ಸಮಾಜದ ಮುಖಂಡರಾದಂಥ ಶಿವಕುಮಾರ್ ಅವರು ದೇಶದ ಸಂಗ್ರಾಮದಲ್ಲಿ ಮೊಟ್ಟ ಮೊದಲ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮೊಟ್ಟ ಮೊದಲ ಮಹಿಳಾ ಒಂದು ನಾಯಕರು ಕಿತ್ತೂರು ರಾಣಿ ಚೆನ್ನಮ್ಮನವರು ಅವರು ಸ್ವಲ್ಪ ಕಾಲ 50 ವರ್ಷ ಬದುಕಿ, ಈಗಾಗಲೇ ಅವರು ಅವರ ಇತಿಹಾಸವನ್ನು ಹೇಳಿದ್ದಾರೆ. 1778ನೇ ಇಸ್ವಿನಲ್ಲಿ ಈಗಿನ ಬೆಳಗಾಂ ಜಿಲ್ಲೆಯ ಕಾಕತಿ ಅಂತ ಹೇಳಿ ಒಂದು ಹಳ್ಳಿನಲ್ಲಿ ಹುಟ್ಟಿ 15ನೇ ವರ್ಷದಲ್ಲಿ ಮತ್ತೆ ಚಿಕ್ಕಂದಿನಿಂದ ಬಿಲ್ವಿದ್ಯೆಯನ್ನ, ಕುದುರೆ ಸವಾರಿಯನ್ನ, ಬೇರೆ ಬೇರೆ ವಿದ್ಯೆಗಳನ್ನೆಲ್ಲ ಕಲಿತು 15ನೇ ವರ್ಷದಲ್ಲಿ ಮದುವೆ ಆಗ್ತಾರೆ. ನಂತರ ಅವರು.